Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನನ್ನ ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ರಾತ್ರೋರಾತ್ರಿ ಫೇಮಸ್ ಆದಂತಹ ಮೊನಾಲಿಸಾ ಅನ್ನೋ ಹುಡುಗಿ ಬಗ್ಗೆ ನನಗೆ ಸ್ವಲ್ಪ ಮಾತಾಡಬೇಕಂತ ಅನ್ನಿಸ್ತು. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಮಾಡ್ತಾಯಿದ್ದೆ. ಸೊ ಹೀಗೇ ವೀಡಿಯೋ ನೋಡ್ತಾ ಇರಬೇಕಾದ್ರೆ, ರೋಲ್ ಮಾಡ್ತಾ ಇರುವಾಗ ನನಗೆ ಆ ಒಂದು ವೀಡಿಯೋ ಸಿಕ್ತು, ನೋಡ್ತಾ ಇದ್ದೆ. ಸೊ ಹಾಗೆ ನನ್ನ ಅಭಿಪ್ರಾಯವನ್ನು ನಿಮ್ಮ ಹತ್ರ ಒಂದು ಶೇರ್ ಮಾಡೋಣ ಅಂತ ಹೇಳ್ಕೊಂಡು ನಾನು ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇವಾಗ ಮೊನಾಲಿಸಾ, ರಾತ್ರೋರಾತ್ರಿ ಫೇಮಸ್ ಆದಂತಹ ಒಂದು ಹುಡುಗಿ ಮೊನಾಲಿಸಾ, ನನಗೆ ಏನು ಹೇಳಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ನಾನು ತಮ್ಲೈನಲ್ಲಿ ಹಾಕಿರೋ ಹಾಗೆ ಇದು ಆ ಹುಡುಗಿಗೆ ವರನೋ ಅಥವಾ ಶಾಪನೋ ಅಂತ ಹೇಳಿ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ, ಬದುಕನ್ನು ಕಟ್ಕೊಳ್ಳೋದಕ್ಕೆ ಅಂತ ಕುಂಭಮೇಳಕ್ಕೆ ಬಂದ ಒಂದು ಹುಡುಗಿನ ಫೇಮಸ್ ಮಾಡ್ತೀನಿ, ವೈರಲ್ ಮಾಡ್ತೀನಿ ಅಂತ ಹೇಳಿ ಈ ಒಂದು ರೇಂಜಿಗೆ ತಂದು ಇಟ್ಟಿದ್ದಾರಲ್ಲ, ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಏನಂತ ಹೇಳಿದ್ರೆ, ಇವಾಗ ಆ ಹುಡುಗಿ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಏನು ಹೇಳೋದು, ಆಯ್ಕೊಂಡು ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳೋದಾದರೆ ಆಯ್ಕೊಂಡು ತಿನ್ನೋ ಕೋಳಿ ಕಾಲನ್ನ ಮುರಿದ ಹಾಗಾಗಿದೆ ಅಂತ ಹೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಆ ಹುಡುಗಿ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅಂತೇಳಿ ಅಥವಾ ಅವರ ಒಂದು ಜೀವನಕ್ಕೆ ಒಂದು ಆದಾಯನ ಮಾಡ್ಕೊಳ್ಳೋದಕ್ಕೆ, ಒಂದು ವ್ಯಾಪಾರನ ಮಾಡೋದಕ್ಕೆ ಅಂತ ಹೇಳಿ ಕುಂಭಮೇಳಕ್ಕೆ ಬಂದಿದ್ದು. ಅಲ್ಲಿ ಅವಳು ಅಂದವಾಗಿದ್ದೇ ಒಂದು ತಪ್ಪಾಯ್ತಾ ಅಂತ ಹೇಳಿ ಅಂತ ಅನ್ನಿಸ್ಬೋದು. ಬಡವರಿಗೆ ಚೆನ್ನಾಗಿ ಹುಟ್ಟೋದು ಒಂದು ಶಾಪನೇ ಅಂತಲೇ ಹೇಳಿ ಹೇಳ್ಬೋದು. ಆ ರೀತಿ ಆಯ್ತೇನೋ. ಹಾಗಾಗಿ ಅವಳು ಅವಳನ್ನ ಅಂದ ನೋಡಿ ಅವಳನ್ನ ವೈರಲ್ ಮಾಡಬೇಕು ಅಂತ ಅಂದ್ಕೊಂಡ್ರು, ಏನಕ್ಕೆ ಅವಳನ್ನ ವೈರಲ್ ಮಾಡಬೇಕಂತ ಅಂದ್ಕೊಂಡ್ರೋ ಗೊತ್ತಿಲ್ಲ. ಬಟ್ ಈಗ ಅವ್ರ ಮನೆಗೆ ಆಗಿದ್ದ ಪರಿಸ್ಥಿತಿ ಏನಂತಂದರೆ, ನಾನು ಆಗಲೇ ಗಾದೆ ಮಾತು ಹೇಳ್ದಂಗೆ ಆಯ್ಕೊಂಡು ತಿನ್ನೋ ಕೋಳಿ ಕಾಲನ್ನು ಮುರಿದ ಹಾಗಾಗಿದೆ. ಹೇಗೋ ಅವಳು ಒಂದಷ್ಟು ವ್ಯಾಪಾರನ ಮಾಡಿಕೊಂಡು ಹೆಂಗೋ ಅವ್ರ ಮನೆಯದು ಒಂದು ಜೀವನ ಸಾಕ್ತಿತ್ತೇನೋ, ಈಗ ಅದಕ್ಕೂ ಕಲ್ಲ ಹಾಕಿದಾಗೆ ಆಗಿದೆ. ನಾನು ಏನು ಹೇಳೋದು ಅಂತ ಹೇಳಿದ್ರೆ, ನಮಗೆ ಒಂದು ಒಳ್ಳೆಯದನ್ನು ಮಾಡಲಿಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ದಯವಿಟ್ಟು ಯಾರಿಗೂ ಅವರ ಬದುಕಿಗೆ ತೊಂದರೆ ಆಗುವಂಥದ್ದನ್ನು ಏನೂ ಮಾಡಬಾರ್ದು. ಸೊ ನನಗದೊಂದು ಫೀಲ್ ಆಯಿತು ಅದನ್ನು ನೋಡ್ತಾ ಇದ್ದಾಗ. ಅದು ಅನ್ಕೊಬೋದು ರಾತ್ರೋರಾತ್ರಿ ಫೇಮಸ್ ಆಗಿಬಿಟ್ರು. ಈಗ ಅದರಿಂದ ಆ ಹುಡುಗಿಗೆ ಏನೂ ಲಾಭ ಇಲ್ಲ ಪಾಪ. ಈಗ ಯಾರ್ದೆಲ್ಲ ರೀಲ್ಸ್ ಓಡ್ತಾ ಇದೆಯೋ, ಯಾರ್ದೆಲ್ಲ ಶಾರ್ಟ್ಸ್ ಓಡ್ತಾ ಇದೆಯೋ ಅವ್ರಿಗೇನಾದರೂ ಪ್ರಯೋಜನ ಆಗ್ಬೋದೇನೋ, ಬಟ್ ಆ ಹುಡುಗಿಗೆ ಏನು ಪ್ರಯೋಜನ ಇದೆ ಅಲ್ವಾ? ಸೊ ಅದು ನನಗೆ ತುಂಬಾ ಬೇಜಾರಾಯಿತು. ಇವಾಗ ನೀವು ಯಾವುದೇ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಯಾವುದೇ ಯೂಟ್ಯೂಬ್ ಓಪನ್ ಮಾಡಿ, ಯಾವುದೇ ಫೇಸ್ಬುಕ್ ಓಪನ್ ಮಾಡಿ, ಫಸ್ಟ್ ಬರೋದೇ ಆ ಹುಡುಗಿದು. ಸೊ ನನಗಂತೂ ನೋಡಿ ತುಂಬಾ ಬೇಜಾರಾಯಿತು, ಯಾಕೆ ಈ ರೀತಿ ಮಾಡ್ತಾರೆ ಜನ ಅಂತ. ಕುಂಭಮೇಳಕ್ಕೆ ನಾವು ಹೋಗೋದು ಏನು, ಅಲ್ಲಿ ಎಷ್ಟೋ ಸಾಧು ಸಂತರು ಬಂದಿರ್ತಾರೆ, ಅವರು ಎಷ್ಟೋ ತ ಧ್ಯಾನಗಳನ್ನು ಜಪಗಳನ್ನು ಮಾಡಿ ಅವರೇನೋ ಒಂದಷ್ಟು ಶಕ್ತಿನ ಪಡ್ಕೊಂಡಿರ್ತಾರೆ. ಅವರನ್ನ ನೋಡೋ ಪುಣ್ಯ ನಮಗೊಂದಷ್ಟು ಸಿಗಲಿ ಅಂತ ನಾವು ಕುಂಭಮೇಳಕ್ಕೆ ಹೋಗಬೇಕು. ಅದನ್ನು ಬಿಟ್ಟು ಅವಳು ಆ ಹುಡುಗಿನೇ ಹುಡುಕೊಂಡು ಅವರನ್ನ ನೋಡಬೇಕು ಅಂತ ಹೋಗ್ತಿದಾರಲ್ಲ, ಇದಕ್ಕೆ ಜನಕ್ಕೆ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ.
ಸೊ ನನಗಂತೂ ನಿಜ ನೋಡಿ ಯಾಕಪ್ಪ ನಮ್ಮ ಜನ ಇಷ್ಟು ಇದಾಗ್ತಾ ಇದ್ದಾರೆ ಅಂತ ಹೇಳಿ ಅನ್ನಿಸ್ತು. ನಾನು ಅಂದ್ಕೊಳ್ಳೋದು ಒಂದೇ, ನಮ್ಮಿಂದ ಒಬ್ರಿಗೆ ಒಳ್ಳೇದನ್ನು ಮಾಡೋಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಮ್ಮಿಂದ ಒಬ್ರಿಗೆ ಕೆಟ್ಟದಂತೂ ಆಗಬಾರ್ದು. ಈಗ ಅವಳಿಗೆ ಎಷ್ಟು ತೊಂದರೆ ಆಗ್ತಿದೆ ಪಾಪ, ಹುಡುಗಿ ಮಾಸ್ಕೆಲ್ಲ ಹಾಕ್ಕೊಂಡು ಓಡಾಡೋಕ್ಕೆ ಶುರು ಮಾಡಿದೆ. ಆದರೂ ಕೂಡ ಅವಳ ಕಣ್ಣನ್ನು ನೋಡಿ ಕಂಡುಹಿಡಿಯೋದಕ್ಕೆ ಶುರು ಮಾಡಿದ್ದಾರೆ. ಮತ್ತು ಅವಳು ಕೂಲಿಂಗ್ ಗ್ಲಾಸನ್ನು ಹಾಕ್ಕೊಂಡು ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಮತ್ತು ತಲೆ ಮೇಲೆ ಒಂದು ಇದನ್ನೆಲ್ಲ ವೇಲೆಲ್ಲ ಹಾಕಿ ಮುಖ ಎಲ್ಲ ಮುಚ್ಕೊಂಡು ಆ ರೀತಿ ಎಲ್ಲ ಒಂದು ಕಷ್ಟಪಟ್ಟಿದ್ದಾರೆ. ಕೊನೆಗೆ ಅವರು ಕುಂಭಮೇಳದಿಂದನೇ ಹೊರಟೋಗಿದ್ದಾರೆ ಅಂತೆಲ್ಲ ಹೇಳ್ ಐದೇ ದಿನಕ್ಕೆ ಎಷ್ಟೆಲ್ಲ ವ್ಯತ್ಯಾಸಗಳಾಗೋಯ್ತು ಆ ಹುಡುಗಿ ಲೈಫಲ್ಲಿ ಅಲ್ವಾ. ಸೊ ಇದನ್ನೆಲ್ಲ ನೋಡಿ ನನಗೆ ಈ ರೀತಿ ಅನ್ನಿಸ್ತು. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಮಾಡ್ತಾ ಇರೋ ಮಧ್ಯೆ ಒಂದು ಹತ್ತು ನಿಮಿಷ ಬಿಡುವು ಮಾಡಿಕೊಂಡು ಇದೊಂದು ವೀಡಿಯೋನ ಮಾಡ್ತಾಯಿದ್ದೀನಿ ನಾನು. ಸೊ ನನ್ನ ನನಗನ್ಸಿದ್ದು ಇಷ್ಟೇ ಫ್ರೆಂಡ್ಸ್. ಸೊ ಅವಳಿಗದು ವರ ಆಯಿತೋ ಶಾಪ ಆಯಿತೋ ಗೊತ್ತಿಲ್ಲ, ಪಾಪ ಆ ಹುಡುಗಿ ಮನಸ್ಸಲ್ಲಿ ಏನೆಲ್ಲ ಓಡ್ತಾ ಇರ್ಬೋದೋ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಇದ್ದರು, ಒಂದು ವ್ಯಾಪಾರಕ್ಕೆ ಅಂತ ಹೇಳಿ ಕುಂಭಮೇಳಕ್ಕೆ ಬಂದರು, ಅಲ್ಲಿ ಅಷ್ಟೊಂದು ಜನ ಬರ್ತಾರೆ, ಸೊ ನಮಗೊಂದಷ್ಟು ವ್ಯಾಪಾರ ಆಗುತ್ತೆ, ನಮ್ಮ ಬದುಕಿಗೆ ಒಂದು ಒಳ್ಳೆಯದಾಗುತ್ತೆ ಅಂದ್ಕೊಂಡು ಅವರು ಕುಂಭಮೇಳಕ್ಕೆ ಬಂದರು. ಬಂದ ಮೇಲೆ ಈ ರೀತಿ ಎಲ್ಲ ಒಂದಾಯಿತು. ಸೊ ನನಗೆ ಇದನ್ನೆಲ್ಲ ನೋಡಿ ಒಂದಷ್ಟು ಏನೇನೋ ನೆನಪುಗಳಾಯಿತು. ಹಾಗಾಗಿ ಸೊ ನನ್ನ ಅನಿಸಿಕೆನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ಒಂದು ವೀಡಿಯೋನ ಮಾಡಿದೆ. ವೈರಲ್ ಆಗಿರುವಂತಹ ವಿಡಿಯೋಗಳನ್ನು ನೋಡಿ, ಮೊನಾಲಿಸಾ ಅನ್ನೋ ಹುಡುಗಿನ ನೋಡಿ ನಿಮಗೆ ಏನೆಲ್ಲ ಅನ್ನಿಸ್ತು ಅನ್ನೋದನ್ನು ಒಂದು ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಬೇಜಾರಾಯಿತು. ಅವಳು ಫೇಮಸ್ ಆದ್ಲು, ಅದು ಆ ಹುಡುಗಿ ಫೇಮಸ್ ಆದ್ಲು, ಆ ರೀಲ್ಸನ್ನ ಮಾಡಿದವ್ರು ಫೇಮಸ್ ಆದರು ಹೊರತಾಗಿ ಅವಳು ಆ ಹುಡುಗಿಗೆ ಏನೂ ಪ್ರಯೋಜನ ಆಗಿಲ್ಲ ಅದರಿಂದ, ಅದಂತೂ ನನಗೆ ಅನ್ನಿಸ್ತು. ಸೊ ನಿಮ್ಗೆ ಏನೆಲ್ಲ ಅನ್ನಿಸ್ತು ಕಮೆಂಟ್ನ ಮುಖಾಂತರ ತಿಳಿಸಿ. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks. Thank you.